ಹಾಯ್ ಹಲೋ ನಮಸ್ಕಾರ ರೀ, ನಾನು ನಿಮ್ಮ ಸಂದೀಪ್. ಇವತ್ತೇನು ಹೇಳ್ಕೊಂತೀನಿ ಅಂದ್ರೆ ಟ್ಯಾಟೂ ಗೋಸ್ಟ್ ಅಣ್ಣ ಒಂದೊಂದು ವಿಡಿಯೋ ನೋಡಿದ್ ನೋಡ್ರಿ ಬೆಳಗ್ಗೆ ಬೆಳಗ್ಗೆ. ಈ ವಿಡಿಯೋದಾಗ ಈ ವಿಡಿಯೋ ನೋಡ್ಬೇಕು ಒಂದು ಸಲ ಮೈಯೆಲ್ಲ ಝುಮ್ ಅಂತ್ರಿ ನಂದು. ಯಾಕಂದ್ರೆ ಈ ಥರನೂ ಒಂದು ವಿಡಿಯೋ ಮಾಡ್ತಾರೆ ನೋಡ್ರಿ. ಅಲ್ಲಿ ನೋಡ್ರಿ, ಅವರು ಯಾವ ಥರ ಇಷ್ಟು ರಿಯಾಲಿಟಿಯಾಗಿ ಅಂದ್ರೆ ಸತ್ತ ಬಳಿಕ ಯಾವ ಯಾವ ಥರ ಮಾಡ್ತಾರೆ ಸೇಮ್ ಎಲ್ಲ ಥರನ ಅದೇ ಥರ ಮಾಡ್ಯಾರ ರೀ. ಯಾಕಂದ್ರೆ ವಿಡಿಯೋ ನೋಡ್ಬೇಕು ಒಂದು ಸಲ ಹಿಂಗೆ ಹೆದರಿಕೆ ಆಗ್ಬಿಡ್ತ್ರಿ ನಮ್ಗೆ. ಯಾಕಂದ್ರೆ ಈ ಥರನೂ ಕಂಟೆಂಟ್ ಮಾಡ್ತಾರೆ ಅಂದ್ರೂ ಭಾಳ ಡೇಂಜರ್ ರೀ ಹೇಳೋಕ್ಕಾಗಲ್ಲ. ಇಲ್ಲಿ ನೋಡ್ಬೋದು ನೀವು, ಅಂದರೆ ಸತ್ತ ಬಳಿಕ ಏನೇನು ಮಾಡ್ತಾರೆ ಇವ್ರು ಎಲ್ಲ ಥರನೂ ಮಾಡ್ಯಾರ. ಆದರೆ ಇದು ರಿಯಲ್ ಅಲ್ರಿ ಇದು. ಯಾಕಂದ್ರೆ ಇದೊಂದು ಅವ್ರು ಕಂಟೆಂಟ್ ಮಾಡ್ರಿ. ಯಾಕಂದ್ರೆ ಅವ್ರದ್ದು 30 ಮಾರ್ಚ್ಗೆ ಅವ್ರದ್ದು ಬರ್ತಡೇ ಇತ್ತು. ಬರ್ತಡೇ ಸಲಕ್ಕೆ ಅವ್ರು ಸ್ಪೆಷಲ್ಲಾಗಿ ಈ ಥರ ಒಂದು ವಿಡಿಯೋ ಮಾಡ್ಯಾರ. ನೋಡ್ಬೋದು ನೀವು, ಅಲ್ಲಿ ತೋರಿಸ್ತಾರೆ ನೋಡ್ರಿ, ನೋಡ್ಬೋದು ನೀವು. ಯಪ್ಪ, ಈ ಥರ ನಮ್ಮ ಕೈಲಿ ಆಗಲ್ಲ, ನಮ್ಮ ಕೈಲಿ ನಾವು ನೋಡಿದವ್ರಿಗೆ ಈ ಥರ ಶಾಕ್ ಆಗ್ಯದ. ಮತ್ತು ಇದು ವಿಡಿಯೋ ಅವ್ರ ತಂದೆ ತಾಯಿ ಅವರು ಯಾರಾದ್ರೂ ಫ್ರೆಂಡ್ಸ್ ಐತೆ ನೋಡಿರಂದ್ರೆ ಅವ್ರಿಗೆ ಎಷ್ಟು ಶಾಕ್ ಆಗಿರ್ಬಾರ್ದು. ಮತ್ತು ನಿಮ್ಗೆ ಈ ವಿಡಿಯೋ ನೋಡ್ಬೇಕು ನಿಮ್ಗೆ ಏನು ಅನ್ಸದ ಕಮೆಂಟ್ದಾಗ ತಿಳಿಸ್ರಿ. ಮತ್ತು ನಿಮ್ಗೆ ಈ ವಿಡಿಯೋ ಅನಿಸಿಕೆ ಏನದ ನನಗೆ ಕಮೆಂಟ್ದಾಗ ತಿಳಿಸ್ರಿ. ಮತ್ತು ನಾ ಮಾಡಿದ ವಿಡಿಯೋ ನಿಮ್ಗೆ ಹೆಂಗೆ ಅನ್ಸುತ್ತೆ ಅಂದು ನೀವು ಹೇಳ್ರಿ, ಲೈಕ್ ಮಾಡಿರಿ. ಮತ್ತು ವಿಡಿಯೋ ಇಷ್ಟ ಆಗಿತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಅಂದ್ರೂ ನೋಡೋದು ವಿಡಿಯೋ ಭಾಳ ಡೇಂಜರ್ ರೀ. ಮತ್ತು ಟ್ಯಾಟೂ ಗೋಸ್ಟ್ ಅಣ್ಣಗ ಹ್ಯಾಪಿ ಬರ್ತಡೇ ರೀ. Okay, bye bye.